ನಮಸ್ಕಾರ, ರವಿಕಾಂತಿ ನ್ಯೂಸ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ದಾಸೋಹ ರತ್ನ ಜ್ಞಾನೇಶ್ವರ ಶ್ರೀಗಳು ನಮ್ಮನ್ನು ನಿಮ್ಮನ್ನು ಬಿಟ್ಟು ಅಗಲಿದ ದಿವಸ ಇವತ್ತು. ಲಿಂಗೈಕ್ಯ ಆಗಿದ್ದಾರೆ. ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬೆಳಗಾವಿ ಖಾಸಗಿ ಕೆ ಎಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರೂ ಕೂಡ ಚಿಕಿತ್ಸೆ ಫಲಿಸದೆ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಆ ಭಾಗಕ್ಕೆ ಅಥವಾ ಈ ನಮ್ಮ ಭಾಗಿಗೆ ದೊಡ್ಡ ನಷ್ಟ ಆದಂಗೆ ಆಗಿಬಿಡ್ತೈತಿ. ಇಂಥ ಮಹಾತ್ಮರು ಇರೋದ್ರಿಂದ ಕಾಲಕ್ಕೆ ಬೆಳೆ ಮಳೆ ಚೆನ್ನಾಗಿ ಆಗ್ತೈತೇನೋ ಅನಿಸ್ತದೆ. ಇಂಥ ಮಹಾತ್ಮ ಅಗಲಿದಕ್ಕೆ ನಮ್ಮ ಚಾನಲಿಂದ ದುಃಖ ವ್ಯಕ್ತಪಡಿಸ್ತೀವಿ. ಅದೇ ರೀತಿ ಆ ಭಾಗದ ಜನರಿಗೆ ಧೈರ್ಯ ಕೊಡಲಿ ದೇವರು ಅಂತ ಹೇಳ್ತಾ, ಎಲ್ಲ ಈ ನಾಡಿನ ಗಣ್ಯ ಮಾನ್ಯರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ನಾಳೆ ಆರು ತಾರೀಕು ಸಂಜೆ ನಾಲ್ಕು ಗಂಟೆಗೆ ಬಂಡಿಗಣಿಯ ಬಸವ ಗೋಪಾಲ ನೀಲ ಮಾಣಿಕ್ಯ ಮಠದಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದೆ. ನೋಡ್ರಿ, ಜನ ಎಷ್ಟು ದುಃಖ ಪಟ್ಟಾರ.